ತಿಂಡಿ ತಿಂದು ಕೆಲಸ ಕಾರ್ಯ ಅಲ್ಲದೆ ಹೋಗಿರೋ ಅಂತ ಕ್ಯಾಬಿನೆಟ್ ಇಂಥ ಪುರುಷಾರ್ಥಕ್ಕೋಸ್ಕರ ಯಾಕೆ ಕ್ಯಾಬಿನೆಟ್ ಕರಿಬೇಕಾಯ್ತು ಮತ್ತೆ ಕ್ಯಾಬಿನೆಟ್ ಕರೆದು ಎಲ್ಲ ರಿಟರ್ನ್ ಅಬ್ಜೆಕ್ಷನ್ ಕೊಡ್ಬೇಕಂತೆ ಅಬ್ಜೆಕ್ಷನ್ ಏನೋ ಇದ್ರೆ ಯಾಕೆ ಅಂದ್ರೆ ಸಿದ್ದರಾಮಯ್ಯ ಅದರಲ್ಲೂ ಟ್ರಿಕ್ಸ್ ನಾಳೆ ಡಿ ಕೆ ಶ್ ಕುಮಾರ್ ಅಂತ ಇಟ್ಕೊಳ್ಳಿ ಒಕ್ಕಲಿಗರ ಪರವಾಗಿ ಅದನ್ನ ಜಗ ಜಾಹಿರಾತ ಮಾಡೋದು ಇನ್ನೊಬ್ರು ಯಾರೋ ಮಂತ್ರಿ ಚೆಲುರಾಯ ಸ್ವಾಮಿ ಕೊಟ್ಟು ಅದನ್ನ ಜಗಜಾಹಿರಾತು ಇನ್ನೊಬ್ಬ ಲಿಂಗಾಯತ ಮಂತ್ರಿ ಯಾರನ್ನ ಕೊಟ್ಟರೆ ಅದನ್ನ ಜಗ ಜಾಹಿರಾತ ಮಾಡೋದು ಇವೆಲ್ಲ ಚುನಾವಣೆಯಲ್ಲಿ ಅವ್ರ ವಿರುದ್ಧ ಬಳಸ್ಕೊಳಕೆ ಮಾಡಿರೋ ಸಿದ್ದರಾಮಯ್ಯನವರ ಕುತಂತ್ರ ಇದು ಅವರ ಸಂಪುಟದ ಸಚಿವರನ್ನೇ ಈ ಜಾತಿಯ ಬಲೆಯಲ್ಲಿ ಸಿಕ್ಕಾಕಿ ಅವ್ರಿಗೆ ಅವಮಾನ ಮಾಡುವಂತದ್ಕೆ ತಯಾರು ಮಾಡಿರುವಂತ ಸೂತ್ರ ಇದೆ ಈಗ ಹೆಂಗು ನವಂಬರ್ ಡಿಸೆಂಬರ್ ಅಲ್ಲಿ ಅವರು ಅಧಿಕಾರ ಹಸ್ತಾಂತರ ಮಾಡ್ಬೇಕು ಆ ಟೈಮ್ ಅಲ್ಲಿ ಇದನ್ನ ಯೂಸ್ ಮಾಡೋಕೋಸ್ ಮಾಡಿರೋ ಕುತಂತ್ರ ಸಿದ್ದರಾಮಯ್ಯ ಎರಡ್ ಸಾವಿರದ ಕೂಡ ಈಗ ಇಪ್ಪತ್ತ ಐದನೇ ಇಸ್ವಿ ಇಷ್ಟುವರೆಗೂ ಏನು ಸಿದ್ದರಾಮಯ್ಯನವರು ಅವ್ರ ಗ್ಯಾಂಗು ಏನು ಕಡಲೆಕಾಯಿ ಕಾಯ್ ತಿಂತರ ಮಣ್ಣೆ ಮಾಡಂಗಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗೆ ಮಣ್ಣೆ ಮಾಡ್ಬೋದ್ ಅಥವಾ ಜೆಡಿಎಸ್ ಮತ್ತು ಕಾಂಗ್ರೆಸ್ಸಿನ ಸಮ್ಮಿಶ್ರ ಸರ್ಕಾರದಲ್ಲಿ ಇವರೇ ಸಮನ್ವಯ ಸಮಿತಿಯ ಚೇರ್ಮನ್ ಆ ಸಂದರ್ಭದಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು ಬಾಯ್ ಹೊಲ್ಕೊಂಬ್ರು ದಾರ ತಗೊಂಡು ಹೊಲ್ಕೊಂಬಿಟ್ಟಿದ್ರು ಅವಾಗ ಯಾಕೆ ಮಾಡಲಿಲ್ಲ ನಿಮ್ಮದೇ ಸರ್ಕಾರ ನಿಮ್ಮ ಬೆಂಬಲದಲ್ಲಿದ್ದಿದ್ದ ಸರ್ಕಾರ ನೀವು ಒಂದು ಅವಾಜ್ ಹಾಕಿದರೆ ಅವಾಗೇ ಜಾಲ ಆವೃತಾಯ್ತಲ್ಲ ಅವಾಗ ಯಾಕೆ ಮಾಡಲಿಲ್ಲ